ನಟಿ ಸಿಂಧು ಮೆನನ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಏನಾಗಿದೆ ಅಲ್ಲಿ ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕನ್ನಡದಲ್ಲಿ ಸಾಕಷ್ಟು ಸೂಪರ್ ಡೂಪರ್ ಹಿಟ್ಗಳನ್ನು ಸಿನಿಮಾಗಳನ್ನು ಕೊಟ್ಟಂಥ ಸಿಂಧು ಮೆನನ್ ಪೀಕ್ನಲ್ಲಿದ್ದಂಥ ಸಮಯದಲ್ಲಿ ಹೇಳ್ದೆ ಕೇಳ್ದಲ್ಲಿ ಸಡನ್ನಾಗಿ ಮದುವೆಯಾಗಿ, ಕೇವಲ ಸ್- ಮನೆಯವರ ಸಮ್ಮುಖದಲ್ಲಿ ಮದುವೆಯಾಗಿ ಫಾರಿನ್ಗೆ ಹೋಗಿ ಸೆಟಲ್ ಆಗ್ತಾರೆ. ಇಂದಿಗೂ ಕೆಲವರು ಕೂಡ ಅವರು ಅಮೆರಿಕದಲ್ಲಿದ್ದಾರೆ ಅಂತ ವಾದ ಮಾಡಿದೆ, ಇನ್ನು ಕೆಲವರು ಇಲ್ಲ ಲಂಡನ್ನಲ್ಲಿ ಇದ್ದಾರೆ ಅಂತ ವಾಸ ವಾದ ಮಾಡ್ತಾರೆ. ಸಿಂಧು ಮೆನನ್ ಆ್ಯಕ್ಚುಲಾಗಿ ಎಲ್ಲಿದ್ದಾರೆ ಅಂತ ಈ ಬದುಕು ಕೂಡ ಸರಿಯಾಗಿ ಯಾರಿಗೂ ಕೂಡ ಗೊತ್ತಿಲ್ಲ ಅಂತಲೇ ಹೇಳ್ಬೋದು, ಅವರ ಕುಟುಂಬ ಕುಟುಂಬಸ್ಥರಿಗೆ ಬಿಟ್ಟರೆ. ಇಂಥ ಸಿಂಧು ಮೆನನ್ ಅವರು ಸ- ಆತ್ಮಹತ್ಯೆಗೆ ಯತ್ನಿಸಿದ್ದರು ಅಂತೇಳಿ ಸಾಕಷ್ಟು ವದಂತಿಗಳು ಕೂಡ ಹರಿದಾಡಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಸದ್ಯ ಅವರ ಫ್ಯಾಮಿಲಿಲಿ ಅವರ ಗಂಡನ ಜೊತೆ ಅವ್ರು ಸರಿಯಾಗಿ ಇಲ್ಲ ಅನಿಸುತ್ತೆ, ಏನೋ ತೊಂದರೆ ಆಗಿದೆ ಫ್ಯಾಮಿಲಿ ಒಳಗೆ. ಇದೇ ಕಾರಣಕ್ಕಾಗಿ ಅವ್ರ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಸಾಕಷ್ಟು ವದಂತಿಗಳು ಕೂಡ ಹರಿದಾಡಿತ್ತು. ಒಂದು ಬ್ಯಾಂಕ್ನ ಒಂದು ಮೂವತ್ತಾರು ಲಕ್ಷದ ಅಮೌಂಟ್ ವಿಷಯದಲ್ಲೂ ಕೂಡ ಸಿಂಧು ಮೆನನ್ ಅವರ ಕೈವಾಡ ಇದೆ ಅಂತಲೂ ಕೂಡ ಹಿಂದೆ ಕೂಡ ಹರಿದಾಡಿತ್ತು ಅಂತಲೇ ಹೇಳ್ಬೋದು. ಹೌದು, ಆದರೆ ಇದರಲ್ಲಿ ಯಾವುದರಲ್ಲೂ ಕೂಡ ಅವರ ಕೈ ಇರಲಿಲ್ಲ ಎಂಬುದು ಇಲ್ಲಿ ಗೊತ್ತಾಗುತ್ತೆ. ಯಾಕೆಂದರೆ ಅವರು ಇರೋದು ಲಂಡನ್ನಲ್ಲಿ. ಅದಾದ ನಂತರ ಕೂಡ ಅವರು ಇವತ್ತಿಗೂ ಕೂಡ ಇಂಡಿಯಾಗೆ ಬರಲೇ ಇಲ್ಲ ಅಂತಲೂ ಸಹ ಹೇಳ್ಬೋದು. ಸಿಂಧು ಮೆನನ್ ಅವರು ಸಿಕ್ಕಾಪಟ್ಟೆ ಪೀಕ್ನಲ್ಲಿ ಹಾಗೂ ಬೇಡಿಕೆಯಲ್ಲಿದ್ದಂಥ ಸಮಯದಲ್ಲೇ ಸಿನಿಮಾ ಇಂಡಸ್ಟ್ರಿ ಬಿಟ್ಟು ಹೋದಂಥ ನಟಿ ಅಂತಲೇ ಹೇಳ್ಬೋದು. ಏನೇ ಇರಲಿ, ಈ ನಟಿಗೆ ಒಳ್ಳೆಯದಾಗಲಿ. ಧನ್ಯವಾದ.